ನೆಲದಲ್ಲಿ ಊಟ ಮಾಡಿ ತಮ್ಮ ಹರಕೆಯನ್ನ ತೀರಿಸಿಕೊಂಡ ಡ್ರೋನ್ ಪ್ರತಾಪ್. ಅದು ಯಾವುದು ದೇವಸ್ಥಾನ, ಏನಿದು, ಏನ್ ಮಾಡಿದ್ರು, ಎಲ್ಲದಕ್ಕೂ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಬಳಿಕ ಡ್ರೋನ್ ಪ್ರತಾಪ್ ಅವರಿಗೆ ನಾಡಿನಾದ್ಯಂತ ಮೆಚ್ಚುಗೆ ಸಿಗ್ತಾ ಇದೆ. ಅವರನ್ನ ಹುಡುಕಿಕೊಂಡು ಹುಟ್ಟೂರು ನೆಟ್ಕಲ್ ಗ್ರಾಮಕ್ಕೆ ರಾಜ್ಯದ ಬೇರೆ ಬೇರೆ ಕಡೆಗಳಿಂದಲೂ ಸಾಕಷ್ಟು ಅಭಿಮಾನಿಗಳು ಆಗಮಿಸುತ್ತಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಹುಟ್ಟೂರನ್ನ ಬಿಟ್ಟು ದೂರವೇ ಉಳಿದಿದ್ದ ಪ್ರತಾಪ್ ಇದೀಗ ಇಡೀ ಕುಟುಂಬದ ಜೊತೆ ಸಂಪೂರ್ಣ ಕಾಲ ಕಳೆಯುತ್ತಿದ್ದಾರೆ. ಅಪ್ಪನ ಜೊತೆ ರಾಗಿ ಮುದ್ದೆ ಮಾಡುತ್ತಾ, ಅಮ್ಮನ ಕೈತುತ್ತು ಸವಿಯುತ್ತಾ ಹಳೆಯ ದಿನಗಳಿಗೆ ಜಾರುತ್ತಿದ್ದಾರೆ. ಇನ್ನೂ ಒಂದಿಷ್ಟು ಕಾರಣಗಳಿಂದ ಊರು ಬಿಟ್ಟು ಬೆಂಗಳೂರು ಸೇರಿದ ಡ್ರೋನ್ ಪ್ರತಾಪ್ ನೆಗೆಟಿವ್ ಟಾಕ್ ಮೂಲಕವೇ ಹೆಚ್ಚು ಸುದ್ದಿಯಲ್ಲಿದ್ರು. ಹೀಗಿರುವಾಗ ಪ್ರತಾಪ್ಗೆ ಬಿಗ್ ಬಾಸ್ ಕನ್ನಡ ಸೀಸನ್ 10ರ ದೊಡ್ಡ ಮೈಲೇಜ್ ತಂದುಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಾಲ್ಕೈದು ವಾರಗಳಲ್ಲಿ ಇರ್ತಾರೆ ಅಂದುಕೊಂಡಿದ್ದ ಪ್ರತಾಪ್ ಫಿನಾಲೆವರೆಗೂ ಬಂದು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ಇದೀಗ ಹುಟ್ಟೂರಿನಲ್ಲಿ ಬೀಡು ಬಿಟ್ಟಿರುವ ಪ್ರತಾಪ್ ದೇವರ ಹರಕೆಯನ್ನ ತೀರಿಸಿದ್ದಾರೆ. ಹೌದು, ಈ ಹಿಂದೆ ಹೇಳಿಕೊಂಡಂತೆ ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟಕ್ಕೆ ಕುಟುಂಬ ಸಮೇತರಾಗಿ ತೆರಳಿದ್ದಾರೆ ಡ್ರೋನ್ ಪ್ರತಾಪ್. ಹೇಗೆ ತೆರಳುತ್ತಿದ್ದಂತೆ ಅಲ್ಲಿನ ಸಾಕಷ್ಟು ಮಂದಿ ಪ್ರತಾಪ್ ಅವರನ್ನ ನೋಡಲು ಮುಗಿಬಿದ್ದಿದ್ದಾರೆ. ಪ್ರತಾಪ್ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ದಾರೆ. ಇನ್ನು ಕೆಲವರು ಜೈಕಾರ ಘೋಷಣೆ ಮಾಡಿದ್ದಾರೆ. ಈ ನಡುವೆ ನೆಲಭೋಜನ ಮಾಡಿ ಹರಕೆಯನ್ನ ಕೂಡ ತೀರಿಸಿದ್ದಾರೆ. ಕುಟುಂಬದ ಜೊತೆಗೆ ಮಲೆಮಾದಪ್ಪನ ಬೆಟ್ಟಕ್ಕೆ ತೆರಳಿದ ಪ್ರತಾಪ್ ಅನ್ನ ಪ್ರಸಾದವನ್ನ ತಟ್ಟೆಯ ಸಹಾಯವಿಲ್ಲದೆ ನೆಲದ ಮೇಲೆಯೇ ಸವಿಸಿ ಹರಕೆಯನ್ನ ತೀರಿಸಿದ್ದಾರೆ. ಇತ್ತ ಪ್ರತಾಪ್ಗೆ ಹೀಗೆ ನೆಲಭೋಜನ ಮಾಡುತ್ತಿರುವ ವಿಡಿಯೋಗಳು ಅಪಾರ ಫ್ಯಾನ್ಸ್ ಪೇಜ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೆಟ್ಟಿಗರು ಇದರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಇದೀಗ ಕಾಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಮತ್ತೊಮ್ಮೆ ಬದಲಾಗಿದ್ದಾರೆ ಎನ್ನುವ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇದೀಗ ಬಹಳ ಚೇಂಜ್ ಆಗಿದ್ದಾರೆ. ಈಗ ಇದೀಗ ಗಿಚ್ಚಿಗಿಲಿಗಿಲಿಯಲ್ಲಿ ಬಹಳ ಆಕ್ಟಿವ್ ಇರುವಂತಹ ಪ್ರತಾಪ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.